ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಐವತ್ತಾರನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಜ್ಞಾನಿ ಸ್ಥಳದ ವಚನಗಳನ್ನು ಕುರಿತು ಅಧ್ಯಯನ ಮಾಡಿದ್ದೇವೆ. ಎರಡ್ನೂರ ನಲವತ್ತೊಂಬತ್ತು ವಚನಗಳ ತನಕ ಅಧ್ಯಯನ ಮಾಡಿ ಈಗ ಭಕ್ತನ ಭಕ್ತ ಸ್ಥಳ ಅಂತ ಇದೆ, ಅಲ್ಲಿ ಅದನ್ನು ಅಧ್ಯಯನ ಮಾಡಬೇಕಾಗಿತ್ತು. ಆದ್ರೆ ನಮಗೆ ಕೆಲವೊಂದು ವಿಚಾರಗಳು ಸ್ಪಷ್ಟತೆ ಇರಬೇಕಾಗುತ್ತೆ. ಅದನ್ನು ಅಧ್ಯಯನ ಮಾಡೋಕ್ಕೂ ಸ್ಥಳಕಟ್ಟಿನ ವಚನಗಳನ್ನ ಆ ಸ್ಥಳವಾರು ಅಧ್ಯಯನ ಮಾಡೋದಕ್ಕೂ ಪೂರ್ವದಲ್ಲಿ ನಮಗೆ ಪ್ರಾಥಮಿಕ ಜ್ಞಾನ ಇರಬೇಕಾಗುತ್ತೆ. ಆ ಆ ಹಿನ್ನೆಲೆಯಲ್ಲಿ ನಾವು ದೇಹ ರಚನೆ ಯಾವ ರೀತಿ ಆಗಿದೆ ಅನ್ನೋ ಒಂದು ವಿಚಾರವನ್ನ ನಾವು ಕುರಿತು ಅಧ್ಯಯನ ಮಾಡ್ಕೋಬೇಕು. ಇದರಲ್ಲಿ ಏನಾಗ್ತಾ ಇದೆ, ಭಕ್ತ ಸ್ಥಳಕ್ಕೆ ನಾವು ಸ್ಥಳಕಟ್ಟಿನ ಅಧ್ಯಯನಕ್ಕೆ ಬಂದಾಗ ಭಕ್ತ ಸ್ಥಳ, ಮಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣ ಸ್ಥಳ, ಐಕ್ಯ ಸ್ಥಳ ಅಂತ ಆರು ಸ್ಥಳಗಳು ಪ್ರಧಾನ ಸ್ಥಳಗಳು ಅಂತ ಇವೆ. ಆ ಆರು ಪ್ರಧಾನ ಸ್ಥಳಗಳನ್ನ ಮತ್ತೆ ಉಪಸ್ಥಳಗಳಾಗಿ ವಿಂಗಡಿಸಿದ್ದಾರೆ. ಯಾವ ರೀತಿ ಅಂದ್ರೆ ಭಕ್ತನ ಭಕ್ತ ಸ್ಥಳ, ಭಕ್ತನ ಮಹೇಶ್ವರ ಸ್ಥಳ, ಭಕ್ತನ ಪ್ರಸಾದಿ ಸ್ಥಳ, ಭಕ್ತನ ಶರಣ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಭಕ್ತನ ಶರಣ ಸ್ಥಳ, ಭಕ್ತನ ಐಕ್ಯ ಸ್ಥಳ ಅಂತ. ಮತ್ತೆ ನಾವು ಅದೇ ರೀತಿ ಎಲ್ಲ ಸ್ಥಳಗಳು ಉಪಸ್ಥಳಗಳನ್ನಾಗಿ ಮಾಡಿ ಕೊನೆಯಲ್ಲಿ ಹೋದಾಗ ಐಕ್ಯ ಸ್ಥಳ ಬರುತ್ತೆ. ಐಕ್ಯ ಅಲ್ಲೂ ಕೂಡ ಐಕ್ಯನ ಭಕ್ತ ಸ್ಥಳ, ಐಕ್ಯನ ಮಹೇಶ್ವರ ಸ್ಥಳ, ಐಕ್ಯನ ಪ್ರಸಾದಿ ಸ್ಥಳ, ಐಕ್ಯನ ಪ್ರಾಣಲಿಂಗಿ ಸ್ಥಳ, ಐಕ್ಯನ ಶರಣ ಸ್ಥಳ, ಐಕ್ಯನ ಐಕ್ಯ ಸ್ಥಳ. ಒಟ್ಟು ಈ ರೀತಿಯಾಗಿ ಎಲ್ಲಾ ಹಂತಗಳಲ್ಲಿಯೂ ಕೂಡ ಆರಾರು ತತ್ವ ಉಪತತ್ವಗಳನ್ನಾಗಿ ಉಪ ಸ್ಥಳಗಳನ್ನಾಗಿ ವಿಂಗಡಿಸಿ ಒಟ್ಟಾರೆ ಮೂವತ್ತಾರು ಉಪಸ್ಥಳಗಳನ್ನ ನಾವು ಕಾಣ್ತಾ ಇದ್ದೇವೆ. ಯಾಕೆ ಹಿಂಗ್ ಮಾಡಿದ್ರು ಅಂತಂದ್ರೆ ಅದಕ್ಕೆ ಒಂದು ಸ್ಪಷ್ಟವಾದ ಕಾರಣ ಇದೆ. ಆ ಕಾರಣ ಏನು ಅಂದ್ರೆ ಮನುಷ್ಯನ ದೇಹ ಯಾವ ರೀತಿ ರಚನೆ ಆಗಿದೆ ಅನ್ನುವುದು ಅತ್ಯಂತ ಮುಖ್ಯ. ಮನುಷ್ಯನ ಈ ಪ್ರತಿಯೊಂದು ಅಂಗಾಂಗಗಳನ್ನು ಕೂಡ, ದೇಹದ ಅಣು ಅಣುವನ್ನು, ಕಣ ಕಣವನ್ನು ಕೂಡ ಲಿಂಗ ಕಣವನ್ನಾಗಿ, ಲಿಂಗೇಂದ್ರಿಯವನ್ನಾಗಿ ಮಾಡಬೇಕಾಗಿದೆ. ಪ್ರತಿ ಇಡೀ ದೇಹ, ಯಾಕೆಂದ್ರೆ ದೇಹವೇ ದೇವಾಲಯ ಅಂತ ಹೇಳ್ತಾ ಇದ್ದಾರೆ. ದೇಹವೇ ದೇವಾಲಯ ಅಂತಂದ ಮೇಲೆ ಈ ದೇಹದಲ್ಲೇ ದೇವ ದೇವರಿದ್ದಾನೆ ಅಥವಾ ದೇಹವೇ ದೇವಸ್ಥಾನವಾಗ್ಬಿಟ್ಟಿದೆ, ಇಲ್ಲಿರುವಂತ ಚೈತನ್ಯವೇ ದೇವರು ಅಂತ ಹೇಳ್ಬೇಕಾದ್ರೆ ಇಡೀ ದೇಹ ಏನಾಗಿರ್ಬೇಕಾಗತ್ತೆ? ಪವಿತ್ರವಾಗಿರ್ಬೇಕಾಗತ್ತೆ, ಪರಿಶುದ್ಧವಾಗಿರ್ಬೇಕಾಗತ್ತೆ. ಹಾಗೆ ಪರಿಶುದ್ಧ ಮಾಡುವಂತ ಒಂದು ವ್ಯವಸ್ಥೆ ಏನು ಅಂತಂದ್ರೆ, ಮೊಟ್ಟ ಮೊದಲಿಗೆ ನಮಗೆ ಇಲ್ಲಿ ಇರುವಂತ ಏನೇನಿದೆ ಈ ಮನೆ ಒಳಗಡೆ, ಈ ದೇಹ ಅನ್ನುವ ಮನೆ ಒಳಗಡೆ ಏನೇನಿದೆ ಅನ್ನುವುದು ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಎಲ್ಲಿ ಫರ್ನಿಚರ್ಸ್ ಇದಾವೆ, ಎಲ್ಲಿ ಯಾವ್ಯಾವ್ದು ಐಟಮ್ ಇಟ್ಟಿದ್ದೀವಿ, ಎಲ್ಲ ಪ್ರತಿಯೊಂದು ಗೊತ್ತಿರ್ಬೇಕಾಗತ್ತೆ ಈ ದೇಹ ಅನ್ನುವ ಮನೆ ಒಳಗಡೆ. ಹಾಗೆ ಈ ದೇಹದ ಮನೆ ಯಾವ ರೀತಿ ರಚನೆ ಆಗಿದೆ ಅನ್ನುವುದು ನಮಗೆ ಮೊದಲು ಗೊತ್ತಿರಬೇಕು. ಆ ಅದು ಗೊತ್ತಾದಾಗ ನಾವು ಮುಂದೆ ಅದನ್ನ ಯಾವ ರೀತಿ ಶುದ್ಧೀಕರಣವನ್ನ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗಬೇಕು ಅನ್ನೋ ಒಂದು ವಿಚಾರ ನಮಗೆ ಸ್ಪಷ್ಟತೆ ಆಗುತ್ತೆ. ಆ ನೆಲೆಯಲ್ಲಿ ಶರಣರು ಆ ರೀತಿ ಈ ಸ್ಥಳವನ್ನ ಡಿವೈಡ್ ಮಾಡ್ತಾ ಹೋಗಿದ್ದಾರೆ, ವಿಂಗಡಿಸ್ತಾ ಹೋಗಿದ್ದಾರೆ, ಭಕ್ತನ ಭಕ್ತ, ಭಕ್ತನ ಮಹೇಶ್ವರ ಅಂತ. ಅದು ಯಾಕೆ ಅಂತ ಮುಂದೆ ನೋಡೋಣ. ಮೊಟ್ಟ ಮೊದಲಿಗೆ ದೇಹ ರಚನೆಯನ್ನ ತಿಳ್ಕೊಳ್ಳೋಣ. ಈ ದೇಹ ರಚನೆಯಲ್ಲಿ, ಸೃಷ್ಟಿ ರಚನೆಯಲ್ಲಿ ಮೊಟ್ಟ ಮೊದಲಿಗೆ ಆತ್ಮತತ್ವ ಅಂತ ಬರುತ್ತೆ.
ಮೊಟ್ಟ ಮೊದಲಿಗೆ ಬರೋದೇ ಆತ್ಮತತ್ವ. ಅಂದ್ರೆ ಮೂಲ ಕಾರಣ ಅಂತ. ಮೂಲ ಆತ್ಮತತ್ವ ಅಂದ್ರೆ ಏನು? ಮೂಲ ಕಾರಣ ಚೈತನ್ಯ. ಅದು ಆ ಚೈತನ್ಯದಿಂದನೇ ಎಲ್ಲವೂ ಕೂಡ ಉತ್ಪತ್ತಿ ಆಗ್ತಾ ಇದೆ. ಆ ಮೂಲ ಕಾರಣ ತತ್ವ ಅಥವಾ ಚೈತನ್ಯ ಅದು ಆತ್ಮ, ಅದು ಪರಮಾತ್ಮ. ಆ ಪರಮಾತ್ಮ ತತ್ವದಿಂದ ಏನು ಉತ್ಪತ್ತಿ ಆಗ್ತಾ ಇದೆ? ಪಂಚಮಹಾಭೂತಗಳು ಉತ್ಪತ್ತಿ ಆಗ್ತಾ ಇದೆ. ಯಾವುದು ಮಹಾಭೂತಗಳು ಅಂದ್ರೆ, ಮೊದಲಿಗೆ ಆಕಾಶ, ಆಮೇಲೆ ವಾಯು, ಆಮೇಲೆ ತೇಜ ಅಂದ್ರೆ ಅಗ್ನಿ, ಆಮೇಲೆ ಜಲತತ್ವ, ಅದಾದ್ಮೇಲೆ ಪೃಥ್ವಿ ತತ್ವ, ಭೂಮಿ ತತ್ವ. ಹೀಗೆ ಆಕಾಶ, ವಾಯು ಅಂದ್ರೆ ಗಾಳಿ ತತ್ವ, ಅಗ್ನಿ ತತ್ವ, ನೀರಿನ ತತ್ವ, ಜಲತತ್ವ, ಮತ್ತೆ ಭೂಮಿಯ ತತ್ವ, ಪೃಥ್ವಿ ತತ್ವ. ಈ ರೀತಿ ಐದು ಮಹಾಭೂತಗಳು ಆತ್ಮತತ್ವದಿಂದ ಉತ್ಪತ್ತಿಯಾಗಿವೆ. ಇದು ಸೃಷ್ಟಿಯ ಒಂದು ಸ್ಥೂಲವಾದ ರಚನೆ ಬಗ್ಗೆ ಮಾತಾಡುದು ಮಹಾಭೂತಗಳು. ಈ ಮಹಾಭೂತಗಳು ಸೇರ್ಕೊಂಡು, ಪಂಚಮಹಾಭೂತಗಳು ಒಂದರೊಳಗೊಂದು ಸೇರ್ಕೊಂಡು, ಅಂದ್ರೆ ಅದಕ್ಕೆ ಪಂಚೀಕರಣ ಅಂತ ಕರೀತಾರೆ. ಪಂಚೀಕರಣ ಅಂತಂದ್ರೆ ಏನು? ಆಕಾಶ ತತ್ವ ವಾಯು ಆಕಾ ವಾಯು ತತ್ವದೊಟ್ಟಿಗೆ ಸೇರುತ್ತೆ, ಆಕಾಶ ತತ್ವ ತೇಜ ಅಗ್ನಿ ತತ್ವದ ಜೊತೆಗೆ, ಆಕಾಶ ತತ್ವ ನೀರಿನ ಜಲತತ್ವದ ಜೊತೆಗೆ, ಆಕಾಶ ತತ್ವ ಪೃಥ್ವಿ ತತ್ವದ ಜೊತೆಗೆ ಸೇರಿದಾಗ ಏನೇನಾಗುತ್ತೆ? ಅದೇ ರೀತಿ ಪೃಥ್ವಿ ಪೃಥ್ವಿ ತತ್ವ ಜಲತತ್ವದ ಸೇರಿದಾಗ ಏನಾಗುತ್ತೆ, ಪೃಥ್ವಿ ತತ್ವ ಅಗ್ನಿ ತತ್ವದೊಡನೆ ಸೇರಿದಾಗ ಏನಾಗುತ್ತೆ? ಹೀಗೆ ಒಂದು ತತ್ವ ಇನ್ನೊಂದು ಜೊತೆಗೆ ಮಿಕ್ಸ್ ಆಗೋದು, ಸೇರೋದು. ಹೀಗೆ ಸೇರಿದಾಗ ಏನೇನು ರಚನೆ ಆಗ್ತಾ ಇದೆ ನಮ್ಮ ದೇಹದಲ್ಲಿ, ಈ ರೀತಿಯಾದ ವಿಚಾರಗಳನ್ನ ಇಲ್ಲಿ ತಿಳಿಸ್ಕೊಡ್ತಾರೆ. ಹಾಗಾಗಿ ಇದರ ಸ್ಥೂಲವಾದ ರೂಪವನ್ನ ನಾವು ತಿಳಿದುಕೊಂಡು ಮುಂದೆ ಹೋಗೋದಕ್ಕೆ ಪ್ರಯತ್ನವನ್ನ ಪಡೋಣ. ಈಗ ನೋಡೋಣ, ಈ ಪಂಚಮಹಾಭೂತಗಳು ಉತ್ಪತ್ತಿ ಆಯ್ತು. ಯಾವ್ಯಾವ ತತ್ವಗಳು ನಮ್ಮ ದೇಹದಲ್ಲಿ ಏನೇನು ಅಂಗಗಳನ್ನ ಇಟ್ಕೊಂಡಿದ್ದಾವೆ ಪ್ರಧಾನವಾಗಿ ಅಂತ ನೋಡೋಣ. ಈಗ ಪೃಥ್ವಿ ತತ್ವ, ನಮ್ಮ ದೇಹದಲ್ಲಿ ಪೃಥ್ವಿ ತತ್ವ ಇದೆ. ಈ ಪೃಥ್ವಿ ತತ್ವ ಏನ್ ಮಾಡ್ತಾ ಇದೆ, ಇದ್ರ ಇದರಲ್ಲಿ ಯಾವ್ಯಾವ ಅಂಗಗಳಿದ್ದಾವೆ ಅಂತಂದ್ರೆ ಪ್ರಮುಖವಾಗಿ ಕರ್ಮೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು ಅಂತ ಬರುತ್ತೆ. ಕರ್ಮವನ್ನ, ಕ್ರಿಯೆಗಳನ್ನ ಮಾಡುವಂಥವು ಯಾವ್ಯಾವ್ದು ಅಂದ್ರೆ ಗುದ, ಗುಹ್ಯ, ಪಾದ, ಪಾಣಿ. ಪಾಣಿ ಅಂತಂದ್ರೆ ಹಸ್ತಗಳು, ಮತ್ತೆ ಬಾಯಿ, ಮಾತಾಡ್ತೀವಲ್ಲ, ಊಟ ಮಾಡ್ತೀವಲ್ಲ, ಬಾಯಿ. ಗುದ, ಗುಹ್ಯ, ಪಾದ, ಪಾಣಿ ಅಂತಂದ್ರೆ ಹಸ್ತ ಮತ್ತೆ ಬಾಯಿ. ಗುದ ಅಂದ್ರೆ ಮಲ ವಿಸರ್ಜನೆ ಮಾಡುವುದು, ಗುಹ್ಯ ಅಂತಂದ್ರೆ ಮೂತ್ರ ವಿಸರ್ಜನೆ ಮಾಡುವುದು, ಪಾದ ಅಂತಂದ್ರೆ ಪಾದ ಗೊತ್ತಿದೆ, ಪಾಣಿ ಅಂತಂದ್ರೆ ಹಸ್ತ ಅದು ಗೊತ್ತಿದೆ, ಬಾಯಿ ಅಂತಂದ್ರೆ ಬಾಯಿ. ಇವಿಷ್ಟು ಕರ್ ಐದು ಕರ್ಮೇಂದ್ರಿಯಗಳು ಪ್ರಧಾನವಾಗಿ ಪೃಥ್ವಿ ತತ್ವ ಪ್ರಧಾನವಾಗಿ. ಇದ್ರ ಜೊತೆ ಇದರಲ್ಲಿ ಬೇರೆ ತತ್ವಗಳು ಕೂಡ ಇದ್ದಾವೆ. ಯಾವ್ಯಾವ್ದು ತತ್ವ? ಆಕಾಶ ತತ್ವ ಇದೆ, ವಾಯು ತತ್ವ ಇದೆ, ತೇಜ ತತ್ವ ಇದೆ, ಅಗ್ನಿ ತತ್ವ ಇದೆ, ಜಲ ತತ್ವ ಇದೆ. ಇವು ಸೇರ್ಕೊಂಡಿದ್ದಾವೆ. ಆದ್ರೆ ಪ್ರಧಾನ ತತ್ವ ಯಾವುದು ಅಂದ್ರೆ ಪೃಥ್ವಿ ತತ್ವ.
ಯಾವ ಇನ್ನು ಯಾವ್ಯಾವ ಇತರೆ ಅಂಶಗಳು ಇಲ್ಲಿ, ಇತರೆ ಅಂಗಗಳು ಇಲ್ಲಿ ಇದ್ದಾವೆ ಅಂತಂದ್ರೆ, ದೇಹದಲ್ಲಿರುವ ಮೂಳೆ, ಮಾಂಸ, ನಾಡಿಗಳು, ರೋಮ ಮತ್ತೆ ಚರ್ಮ, ಈ ಐದು ಕೂಡ ಪೃಥ್ವಿತತ್ವ ಪ್ರಧಾನವಾಗಿ ಇರುವಂತ ನೆಲೆಗಳು. ಅಸ್ಥಿ ಅಂದ್ರೆ ಮೂಳೆ, ಮಾಂಸ, ನಾಡಿಗಳು, ರೋಮ, ತ್ವಚೆ, ಇವರಲ್ಲಿ ಪೃಥ್ವಿ ತತ್ವ ಪ್ರಧಾನವಾಗಿದೆ. ಹಾಗೆ ಬೇರೆ ತತ್ವಗಳು ಕೂಡ ಅಲ್ಪ ಪ್ರಮಾಣದಲ್ಲಿ ಇವೆ. ಇನ್ನ ಜಲತತ್ವದ ಪ್ರಧಾನ ಏನೇನು, ಜಲತತ್ವದಿಂದ ಏನು ಉತ್ಪತ್ತಿಯಾಗಿದೆ ಅಂತಂದ್ರೆ ಪ್ರಮುಖವಾಗಿ ಜ್ಞಾನೇಂದ್ರಿಯಗಳು. ಇಲ್ಲಿ ಜಲತತ್ವ ಪ್ರಧಾನವಾಗಿದ್ರೂ ಕೂಡ ಬೇರೆ ತತ್ವಗಳು ಇದ್ದಾವೆ, ಅವು ಅಲ್ಪ ಪ್ರಮಾಣದಲ್ಲಿರ್ತವೆ. ಜಲತತ್ವ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಯಾವ್ಯಾವ್ದದು ಅಂತಂದ್ರೆ ಜ್ಞಾನೇಂದ್ರಿಯಗಳು ಮೂಗು, ನಾಲಿಗೆ, ಕಣ್ಣು, ಚರ್ಮ, ಕಿವಿ, ಇವೆಲ್ಲವೂ ಕೂಡ ಜಲತತ್ವದಿಂದ ಆಗಿರುವಂಥವು. ಇವುಗಳಲ್ಲಿ ಜಲತತ್ವ ಪ್ರಧಾನವಾಗಿದ್ರೂ ಕೂಡ ಬೇರೆ ತತ್ವಗಳು ಕೂಡ ಮೈನರ್, ಸ್ಮಾಲ್ ಪರ್ಸೆಂಟೇಜ್ ಅಂತ ಏನ್ ಕರಿತೀವಲ್ಲ, ಆ ಒಂದು ಅಲ್ಪ ಪ್ರಮಾಣದಲ್ಲಿ ಅವು ಕೂಡ ಇರ್ತವೆ ಅನ್ನೋದು. ಇದು ಆಳವಾಗಿ ಕರ್ಣಹಸಿಗೆಯನ್ನು ಓದಿದಾಗ ಎಷ್ಟೆಷ್ಟು ಪರ್ಸೆಂಟೇಜ್ ಏನೇನಿದೆ ಅಂತ ಗೊತ್ತಾಗ್ತಾ ಹೋಗುತ್ತೆ. ಈಗ ನಾನು ಅದು ಅಷ್ಟು ಡೀಪ್ ಆಗಿ ಹೋಗ್ತಾ ಇಲ್ಲ, ಇಲ್ಲಿ ಸ್ಥೂಲವಾಗಿ ಅರ್ಥ ಮಾಡ್ಕೊಳ್ಳೋ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಅಷ್ಟೇ. ಇನ್ನು ಜಲತತ್ವದ ಇತರ ಅಂಶಗಳು ಏನೇನಿದೆ ಈ ದೇಹದಲ್ಲಿ ಇದ್ರೆ ಶ್ಲೇಷ್ಮ, ಮೂತ್ರ, ಪಿತ್ತ, ಶುಕ್ಲ ಮತ್ತೆ ರಕ್ತ, ಇವಿಷ್ಟು ಕೂಡ ಜಲತತ್ವ. ಶ್ಲೇಷ್ಮ ಅಂತಂದ್ರೆ ಮೂಗಿನಲ್ಲಿ ಬರೋ ಇದು ಕಫ ಅಂತ ಕರಿತೀವಲ್ಲ ಅದು, ಆ ಮತ್ತೆ ಮೂತ್ರ, ಆಮೇಲೆ ಪಿತ್ತ, ಶುಕ್ಲ ಅಂದ್ರೆ ವೀರ್ಯ ಅಥವಾ ಅಂಡಾಣು ಇದು ಮಹಿಳೆಯರಲ್ಲಿ, ಮತ್ತೆ ರಕ್ತ, ಇವಿಷ್ಟು ಕೂಡ ಜಲತತ್ವದ ಒಂದು ವಿಚಾರಗಳು. ಹಾಗೆ ಮತ್ತೆ ಅಗ್ನಿತತ್ವ, ಅಗ್ನಿತತ್ವ ಪ್ರಧಾನವಾಗಿ ಐವತ್ತು ಪರ್ಸೆಂಟ್ ಅಗ್ನಿತತ್ವ, ಉಳಿದಂಥವು ಬೇರೆ ಬೇರೆ ಸ್ಮಾಲ್ ಪರ್ಸೆಂಟೇಜ್ ಇರುತ್ತೆ. ಹಾಗೆ ಇರುವಂತ ವಿಚಾರಗಳೇನು ಅಂದ್ರೆ, ಅಗ್ನಿತತ್ವ ಈ ಜ್ಞಾನೇಂದ್ರಿಯಗಳ ಮೂಲಕ ಏನು ಗ್ರಹಿಸ್ತೀವಲ್ಲ ಅವು, ಅಂದ್ರೆ ಮೂಗಿನ ಮೂಲಕ ಗಂಧ ಅಂದ್ರೆ ವಾಸನೆ, ನಾಲಿಗೆಯ ಮೂಲಕ ರಸವನ್ನ ನಾವು ಸ್ವೀಕಾರ ಮಾಡ್ತೀವಿ, ರಸವನ್ನ ಗುರುತಿಸ್ತೀವಿ, ಅದು ರಸ. ಹಾಗೆ ಕಣ್ಣಿನ ಮೂಲಕ ರೂಪ, ಚರ್ಮದ ಮೂಲಕ ಸ್ಪರ್ಶ, ಆ ಮತ್ತೆ ಕಿವಿಯ ಮೂಲಕ ಶಬ್ದ, ಇವೇನಿದ್ದಾವೆ ಇದು ಪಂಚ ವಿಷಯಗಳು ಅಂತ ಕರೀತಾರೆ. ಇವಕ್ಕೆ ಪಂಚ ಜ್ಞಾನೇಂದ್ರಿಯಗಳ ಮೂಲಕ ಗ್ರಹಿಸಲ್ಪಡುವ ವಿಷಯಗಳು ಅಂತ ಕರೀತಾರೆ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತ ಸಾಮಾನ್ಯವಾಗಿ ಕರಿತೇವೆ. ಇವುಗಳು ಅಗ್ನಿತತ್ವ ಪ್ರಧಾನ ಅಂಶ. ಈ ಅಗ್ನಿತತ್ವದ ಮತ್ತೆ ಬೇರೆ ವಿಚಾರಗಳೇನು ಅಂದ್ರೆ ಹಸಿವು, ಗುಣಗಳು ಹಸಿವು, ಹಸಿವಾಗುವುದು, ಬಾಯಾರಿಕೆ, ನಿದ್ರೆ, ಆಲಸ್ಯ, ಸಂಗ, ಈ ರೀತಿಯಾದಂಥವು ಇವು ಅಗ್ನಿತತ್ವ ಪ್ರಧಾನವಾಗಿರುವಂತ ಅಂಶಗಳು. ಹಾಗೆ ವಾಯುತತ್ವ ಪ್ರಧಾನವಾಗಿರುವಂತ ವಿಚಾರಗಳು ಯಾವ್ಯಾವ್ದು ಇಲ್ಲಿ ನಮ್ಮ ದೇಹದಲ್ಲಿ ಅಂದ್ರೆ, ಐದು ಪಂಚಪ್ರಾಣೇಂದ್ರಿಯಗಳು, ಪಂಚೇಂದ್ರಿಯಗಳು, ಪಂಚಪ್ರಾಣಗಳು ಅಂತ ಕರಿತೀವಿ. ಐದು ಪ್ರಾಣಗಳು ಅಥವಾ ಐದು ವಾಯುಗಳು ನಮ್ಮ ದೇಹದಲ್ಲಿ ಪ್ರಧಾನ. ದಶವಾಯುಗಳು ಅಂತ ಇದ್ರೂ ಕೂಡ ಐದು ಪ್ರಧಾನ ವಾಯುಗಳು, ಐದು ಉಪವಾಯುಗಳು ಅಂತ ಕರೀತಾರೆ. ಆ ಐದು ಪ್ರಧಾನ ವಾಯುಗಳು ಯಾವ್ಯಾವ್ದು ಅಂದ್ರೆ ಪ್ರಾಣವಾಯು, ಅಪಾನವಾಯು, ಉದಾನವಾಯು, ಸಮಾನವಾಯು, ವ್ಯಾನವಾಯು ಅಂತ. ಒಂದೊಂದು ವಾಯುಗಳು ಕೂಡ ಒಂದೊಂದು ಸ್ಥಾನದಲ್ಲಿ ನಿಂತು ಆಯಾ ಕೆಲಸವನ್ನ ಮಾಡುತ್ತೆ. ಪ್ರಾಣವಾಯು ಆಮ್ಲಜನಕವನ್ನ ಸಪ್ಲೈ ಮಾಡುತ್ತೆ. ಅಪಾನವಾಯು ಗುದದ್ವಾರದಲ್ಲಿ ಇದ್ದುಕೊಂಡು ಅದರ ಕೆಲಸವನ್ನ ಅದು ಮಲ ವಿಸರ್ಜನೆಗೆ ಅದಕ್ಕೆ ಅದರ ಕೆಲಸ ಮಾಡುತ್ತೆ. ಹೀಗೆ ಉದಾನವಾಯು, ಸಮಾನವಾಯು, ವ್ಯಾನವಾಯು ಅವುಗಳು ಅವರವರ ಕೆಲಸ ಏನೇನಿದೆ ಅವುಗಳನ್ನ ನಾವು ಡೀಟೇಲ್ ಆಗಿ ಅಬ್ಸರ್ವ್ ಅಧ್ಯಯನ ಮಾಡಿದಾಗ ಆ ವಿಚಾರಗಳು ಗೊತ್ತಾಗ್ತವೆ, ಆಯಾ ಕೆಲಸಗಳನ್ನ ಮಾಡ್ತವೆ. ಇನ್ನು ವಾಯು ನಮ್ಮ ದೇಹದಲ್ಲಿ ಇರೋದ್ರಿಂದ ಅದು ಏನೇನ್ ಕೆಲಸ ಗುಣಗಳನ್ನ ನಮ್ಮಲ್ಲಿ ಬೆಳೆಸುತ್ತೆ ಅಂತಂದ್ರೆ, ಓಡುವ ಓಡುವಂತ ಒಂದು ಕ್ರಿಯೆ, ಜಿಗಿಯುವುದು, ಜಿಗಿದಾಟ, ಆಮೇಲೆ ಸಂಕೋಚ ಪ್ರವೃತ್ತಿ, ಆಮೇಲೆ ಹಬ್ಕೊಂಡು ಹಬ್ಕೊಂಡು ಹರಡ್ಕೊಂಡು ಹರಡ್ಕೊಂಡು ಹೋಗುವಂಥದ್ದು, ಆಮೇಲೆ ವಿಚ್ಛೇದನ, ವಿರಹ, ಅವರಿಂದ ಬೇರೆ ಆಗುವಂಥದ್ದು. ಈಗ ಸಂಘ ಸೇರಿರ್ತೀವಿ ಫ್ರೆಂಡ್ಸ್, ಅವರಿಂದ ಜಗಳ ಮಾಡ್ಕೊಂಡು ದೂರ ಹೋಗುವಂಥದ್ದು, ವಿರಸ, ಈ ತರದ್ದೆಲ್ಲ ವಾಯುವಿನ ವಾಯುತತ್ವದ ಗುಣಗಳು ಅಂತ ಹೇಳ್ತಾರೆ. ಇನ್ನು ಆಕಾಶ ತತ್ವ, ಆಕಾಶ ತತ್ವ ಏನು ಒಂದು ಪ್ರಧಾನವಾಗಿರುವಂಥದ್ದು ಅಂದ್ರೆ ಮನ, ಬುದ್ಧಿ, ಚಿತ್ತ, ಅಹಂಕಾರ ಮತ್ತೆ ಆತ್ಮ ಅಂತ. ಇವು ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಮತ್ತು ಆತ್ಮ, ಇವು ಆಕಾಶ ತತ್ವ ಪ್ರಧಾನವಾಗಿದ್ರು ಕೂಡ ಇಲ್ಲಿ ಮತ್ತೆ ಬೇರೆ ಅಂಶಗಳು ಕೂಡ ಇರ್ತವೆ, ಅವು ಸ್ಮಾಲ್ ಪರ್ಸೆಂಟೇಜ್. ಮತ್ತೆ ಇದರ ಒಂದು ನಮ್ಮಲ್ಲಿ ಯಾವ ರೀತಿಯಾಗಿ ಅದು ಪರಿಣಾಮವನ್ನು ಉಂಟು ಮಾಡುತ್ತೆ ಅಥವಾ ನಮ್ಮಲ್ಲಿ ಯಾವ ಗುಣ ನಡತೆಗಳನ್ನು ತರುತ್ತೆ ಅಂದ್ರೆ ಪ್ರೀತಿ, ದ್ವೇಷ, ನಾಚಿಕೆ, ಮಮಕಾರ ಮತ್ತೆ ಹೊಟ್ಟೆ ಕಿಚ್ಚು, ಇವೆಲ್ಲವೂ ಕೂಡ ಈ ಆಕಾಶ ತತ್ವದಿಂದ ವ್ಯಕ್ತವಾಗತಕ್ಕಂಥ ವ್ಯಕ್ತವಾಗುವಂಥ ಗುಣಗಳು. ಈ ಒಂದು ಬೇಸಿಕ್ ನಾಲೆಡ್ಜ್ ಇಟ್ಕೊಂಡು ನಾವು ಈಗ ಏನನ್ನ ಅಧ್ಯಯನ ಮಾಡಬೇಕಾಗಿದೆ, ಈ ಸ್ಥಳಗಳನ್ನ ಯಾಕೆ ಈ ರೀತಿ ಡಿವೈಡ್ ಮಾಡಿದ್ದಾರೆ ನೋಡಿ. ಈ ಒಂದು ಚಿತ್ರವನ್ನ ತೋರಿಸ್ತೀನಿ. ಈ ಚಿತ್ರದಲ್ಲಿ ನಾನು ಇಲ್ಲಿ ತೋರಿಸಿದ್ದಾರೆ ಪೃಥ್ವಿ ತತ್ವ, ಹಾಗೆ ಜಲತತ್ವ, ಅಪ್ಪು ಅಂತಿದೆಯಲ್ಲ ಅದು ಜ ಜಲತತ್ವ, ತೇಜ ಅಂತ ಇರೋದು ಅಗ್ನಿ ತತ್ವ, ಹಾಗೆ ವಾಯು ಅಂತ ಇರೋದು ಗಾಳಿ ತತ್ವ, ಹಾಗೆ ಆಕಾಶ ಅಂತ ಇದೆ. ಈ ತತ್ವಗಳು ಪೃಥ್ ಈಗ ಮೊಟ್ಟ ಮೊದಲಿಗೆ ಒಂದು ಉದಾಹರಣೆಯನ್ನ ಕೊಟ್ಟಿದ್ದೀನಿ. ಪೃಥ್ವಿ ಅಂತ ಇದೆಯಲ್ಲ, ಇಲ್ಲಿ ಪೃಥ್ವಿನೇ ಪ್ರಧಾನ ತತ್ವ, ಅಲ್ಲಿ ಐವತ್ತು ಪರ್ಸೆಂಟ್ ಪೃಥ್ವಿ ತತ್ವ ಇದೆ. ಇನ್ನ ಸ್ಮ ಇನ್ನ ಇನ್ನ ಐವತ್ತು ಪರ್ಸೆಂಟ್ ಅಲ್ಲಿ ನಾಲ್ಕು ವಿಭಾಗಗಳನ್ನಾಗಿ ಮಾಡಿದ್ದಾರೆ. ಒಂದು ಕಾಯಿನನ್ನು ಮುನ್ನೂರ ಅರವತ್ತು ಡಿಗ್ರಿ ಒಳಗಡೆ ಅರ್ಧ ಅರ್ಧ ಪರ್ಸೆಂಟೇಜ್, ಅರ್ಧ ಒಂದು ಇದನ್ನ ನಾವು ಒಂದು ತತ್ವ, ಪ್ರಧಾನ ತತ್ವವನ್ನ ತಗೊಂಡ್ರೆ ಇನ್ನು ಅರ್ಧದಲ್ಲಿ ನಾಲ್ಕು ಭಾಗವನ್ನ ವಿಂಗಡಿಸಲಾಗಿದೆ. ಆ ನಾಲ್ಕು ಭಾಗದಲ್ಲಿ ಉಳಿದ ತತ್ವಗಳನ್ನ ಅಲ್ಲಿ ಬರೆಯಲಾಗಿದೆ. ಈಗ ಯಾವಾಗ ಪೃಥ್ವಿ ತತ್ವ ಜಲತತ್ವದ ಜೊತೆ ಸೇರ್ಕೊಳ್ಳುತ್ತೆ, ಆಗ ಒಂದು ಅಂಗ ರಚನೆ ಆಗ್ತಾ ಇದೆ. ಪೃಥ್ವಿ ತತ್ವ ಅಗ್ನಿ ತತ್ವದ ಜೊತೆ ಸೇರ್ಕೊಂಡ್ರೆ ಈ ಮತ್ತೊಂದು ಅಂಗ ರಚನೆ ಆಗ್ತಾ ಇದೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಅದು ನಮ್ಮ ದೇಹದಲ್ಲಿ ವ್ಯವಹರಿಸ್ತಾ ಇದೆ. ನಮ್ಮ ದೇಹ ರಚನೆ ಈ ರೀತಿ ಆಗಿದೆ. ಇದರ ಆಳವಾದ ಡಿಸ್ಕಷನ್ಗೆ ಈಗ ಹೋಗೋದಿಲ್ಲ. ಹಾಗಾಗಿ ಪ್ರಧಾನವಾಗಿ ನಮಗೆ ಏನ್ ಗೊತ್ತಾಗ್ಬೇಕು ಅಂದ್ರೆ, ಈ ಭಕ್ತನ ಭಕ್ತ ಭಕ್ತನ ಮಹೇಶ್ವರ ಅಂತ ಸ್ಥಳ ಕಟ್ಟು ಯಾಕೆ ಬಂತು ಅನ್ನೋದು ನಮಗೆ ಅರ್ಥ ಆಗಬೇಕು ಆ ದೃಷ್ಟಿಕೋನದಿಂದ. ಈಗ ನೋಡಿ, ಪೃಥ್ವಿಯ ಪೃಥ್ವಿ ಪೃಥ್ವಿಯೊಳಗಡೆ ಪೃಥ್ವಿ ಸೇರ್ಕೊಂಡಾಗ ಏನಾಗುತ್ತೆ ಅಂತಂದ್ರೆ ಅದಕ್ಕೆ ಭಕ್ತನ ಭಕ್ತ ಸ್ಥಳ ಅಂತ ಕರೀತಾರೆ. ಪೃಥ್ವಿಯೊಳಗಡೆ ಜಲತತ್ವ ಸೇರ್ಕೊಂಡ್ರೆ ಅಲ್ಲಿ ಬರುವಂತ ವಿಕಾರಗಳನ್ನ, ನಮ್ಮ ಮನಸ್ಸು, ನಮ್ಮಲ್ಲಿ ಉಂಟಾಗುವ ದೇಹದಲ್ಲಿ ಮನಸ್ಸಿನಲ್ಲಿ ಉಂಟಾಗುವ ವಿಕಾರಗಳನ್ನ ತೆಗೆದು ಹಾಕ್ಲಿಕ್ಕೆ ಭಕ್ತನ ಮಹೇಶ್ವರ ಸ್ಥಳ. ಹಾಗೆ ಈ ಸಾಧಕನಲ್ಲಿ ಪೃಥ್ವಿ ತತ್ವ, ಭಕ್ತ ಸ್ಥಳದಲ್ಲಿ ಪೃಥ್ವಿ ತತ್ವ ಪ್ರಧಾನವಾಗಿರುತ್ತೆ. ಹಾಗಾಗಿ ಈ ಈ ಸ್ಥಳಗಳಲ್ಲೂ ಕೂಡ ಭಕ್ತ ಸ್ಥಳದಲ್ಲಿ ಪೃಥ್ವಿ ತತ್ವ ಪ್ರಧಾನ, ಮಹೇಶ್ವರ ಸ್ಥಳದಲ್ಲಿ ಜಲತತ್ವ ಪ್ರಧಾನ, ಹಾಗೆ ಆ ಇದು ಪ್ರಸಾದಿತ ಸ್ಥಳದಲ್ಲಿ ಅಗ್ನಿತತ್ವ ಪ್ರಧಾನ, ಪ್ರಾಣಲಿಂಗಿ ಸ್ಥಳದಲ್ಲಿ ವಾಯುತತ್ವ ಪ್ರಧಾನ, ಆಮೇಲೆ ಆಕಾಶ ತತ್ವ ಪ್ರಧಾನ, ಆಮೇಲೆ ಆತ್ಮತತ್ವ ಪ್ರಧಾನ. ಹೀಗೆ ತತ್ವಗಳು ಬೇರೆ ಬೇರೆ ಆಗ್ತಾ ಹೋಗುತ್ತೆ. ಹೀಗೆ ಪಂಚೀಕರಣಗೊಂಡಂತ ವಿಚಾರದಲ್ಲಿ ಏನಾಗುತ್ತೆ, ಭಕ್ತನ ಭಕ್ತ ಅಂದ್ರೆ ಪೃಥ್ವಿ ತತ್ವ ಪ್ರಧಾನ, ಭಕ್ತನ ಮಹೇಶ್ವರ ಅಂತಂದ್ರೆ ಅಲ್ಲಿ ಪೃಥ್ವಿಯೊಳಗೆ ಜಲ ಸೇರ್ಕೊಂಡಿದೆ. ಭಕ್ತನ ಪ್ರಸಾದಿ ಅಂತಂದ್ರೆ ಅದರಲ್ಲಿ ಪೃಥ್ವಿ ತತ್ವದ ಜೊತೆಗೆ ಅಗ್ನಿ ತತ್ವ ಸೇರ್ಕೊಂಡಿರುತ್ತೆ, ಪೃಥ್ವಿ ತತ್ವದ ಜೊತೆಗೆ ವಾಯು ತತ್ವ ಸೇರ್ಕೊಂಡಿರುತ್ತೆ, ಪ್ರಾಣಲಿಂಗಿ, ಭಕ್ತನ ಪ್ರಾಣಲಿಂಗಿ. ಈ ರೀತಿಯಾಗಿ ವಿಂಗಡಣೆ ಮಾಡ್ತಾ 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 ಹೋಗ್ತಾರೆ. ಆಗ ಅದಕ್ಕೆ ಸಂಬಂಧಪಟ್ಟಂತ ನಮ್ಮಲ್ಲಿರುವ ವಿಕಾರಗಳು ದೂರ ಆಗ್ತಾ ಹೋಗಬೇಕು, ನಿರಸನ ಆಗ್ತಾ ಹೋಗಬೇಕು, ಅದಕ್ಕೆ ಸಂಬಂಧಪಟ್ಟ ನಿರಸನಗಳು. ಯಾಕೆಂದ್ರೆ ಇಲ್ಲೆಲ್ಲ ಕಳ್ಕೊಳ್ಳೋದೆ. ನಮ್ಮ ಶರಣರು ಏನ್ ಕೊಟ್ಟಿದ್ದಾರೆ ಅಂದ್ರೆ, ಎಲ್ಲ ನಮ್ಮಲ್ಲಿ ಎಲ್ಲವೂ ಇದೆ, ಒಳಗಡೆ ಎಲ್ಲವೂ ತುಂಬಿಕೊಂಡಿದೆ. ಜ್ಞಾನನು ತುಂಬಿಕೊಂಡಿದೆ, ಅಜ್ಞಾನ ತುಂಬಿಕೊಂಡಿದೆ, ಅರಿವು ತುಂಬಿಕೊಂಡಿದೆ, ಮರೆವು ತುಂಬಿಕೊಂಡಿದೆ. ಮರೆವು ಮತ್ತೆ ಅಜ್ಞಾನವನ್ನ ನಾವು ಕಳ್ ಕಳ್ಕೊಳ್ತಾ ಕಳ್ಕೊಳ್ತಾ ಹೋಗೋದು. ಹಾಗೆ ಕಳೆಯುವಿಕೆಯ ಪ್ರಕ್ರಿಯೆ ಏನಿದೆ ಅದು ಈ ಸ್ಥಳಕಟ್ಟಿನ ವಚನಗಳಲ್ಲಿ ಬರ್ತಾ ಹೋಗುತ್ತೆ. ನಮ್ಮ ನಡೆನುಡಿಯನ್ನ ಶುದ್ಧೀಕರಣಗೊಳಿಸ್ಕೊಳ್ತಾ ಹೋಗೋದು. ನಡೆನುಡಿ ಶುದ್ಧೀಕರಣಗೊಳಿಸ್ತಾ ಹೋದ್ರೆ ನಮ್ಮ ದೇಹ ಶುದ್ಧೀಕರಣ ಆಗ್ತಾ ಇದೆ ಅನ್ನೋ ಒಂದು ವಿಚಾರ. ಈ ದೇಹವನ್ನು ಶುದ್ಧೀಕರಣ ಮಾಡುವುದರ ಮೂಲಕ, ನಡೆನುಡಿಯನ್ನು ಶುದ್ಧೀಕರಣ ಮಾಡುವುದರ ಮೂಲಕ ನಾವು ದಿನೇ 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 ನಮ್ಮ ಒಂದು ಏನೋ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀವಲ್ವ, ಅಚೀವ್ಮೆಂಟ್, ಇಂಥದ್ದು ಮಾಡ್ಬೇಕು, ಇಂಥ ಸಾಧನೆ ಮಾಡ್ಬೇಕು ಅಂತ, ಆ ಸಾಧನೆಗೆ ನಾವು ಹತ್ತಿರ ಹತ್ತಿರ ದಿನೇ ದಿನೇ ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಮೊಟ್ಟ ಮೊದಲಿಗೆ ಭಕ್ತನ ಭಕ್ತ ಸ್ಥಳ ಅಂದ್ರೆ ಅಲ್ಲಿ ಪೃಥ್ವಿ ತತ್ವ ಪ್ರಧಾನವಾಗಿರುತ್ತೆ ಅನ್ನುವುದು. ನಮ್ಮ ಕರ್ಮೇಂದ್ರಿಯಗಳನ್ನ ಪೃಥ್ವಿ ತತ್ವ ಪ್ರಧಾನ ಅಂದ್ರೆ ಕರ್ಮೇಂದ್ರಿಯಗಳು. ಆ ಕರ್ಮೇಂದ್ರಿಯಗಳ ಶುದ್ಧೀಕರಣ ಹೇಗೆ ಅನ್ನುವುದು ಮೊಟ್ಟ ಮೊದಲಿಗೆ ಬರುವುದು. ಆ ವಿಚಾರಗಳನ್ನ ಭಕ್ತನ ಭಕ್ತ ಸ್ಥಳದಲ್ಲಿ ವಿವರಿಸ್ತಾರೆ. ಈ ವಿಚಾರಗಳನ್ನ ಮತ್ತೆ ಮತ್ತೆ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಮುಂದಿನ ಒಂದು ಸಂಚಿಕೆಯಿಂದ ನಾವೇನ್ ಪ್ರಾರಂಭ ಮಾಡೋಣ ಅಂದ್ರೆ ಭಕ್ತನ ಭಕ್ತ ಸ್ಥಳದ ವಚನಗಳನ್ನ ಪ್ರಾರಂಭ ಮಾಡೋಣ. ಅತಿ ಹೆಚ್ಚು ವಚನಗಳಿರುವುದೇ ಭಕ್ತನ ಭಕ್ತ ಸ್ಥಳಗಳು. ಯಾಕೆಂದ್ರೆ ನಾವು ಮಾಡುವುದ ಕ್ರಿಯೆಗಳೇನು, ಎಲ್ಲವೂ ಈ ಕ್ರಿಯೆಗಳಿಂದ, ಕೈಯಿಂದ, ಕಾಲಿಂದ, ಬಾಯಿಂದ ಮಾಡುವಂತ ಕ್ರಿಯೆಗಳ ಕರ್ಮಗಳೇ ಜಾಸ್ತಿ ಅಲ್ವಾ. ಹಾಗಾಗಿ ಭಕ್ತನ ಭಕ್ತ ಸ್ಥಳ ಪೃಥ್ವಿಯೊಳಗಣ ಪೃಥ್ವಿ ತತ್ವ. ಆ ವಿಚಾರಗಳನ್ನು ಹೆಚ್ಚು ಹೆಚ್ಚಾಗಿ ಚಿಂತನೆಯನ್ನ ಮಾಡಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಭಕ್ತನ ಭಕ್ತ ಸ್ಥಳದ ವಿಚಾರಗಳನ್ನು ಅರಿಯುವ ಪ್ರಯತ್ನವನ್ನು ಮಾಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣ.